ನಮಸ್ಕಾರ ಕರ್ನಾಟಕ, ಇದು ಜನರಾಡುವ ಮಾತು, ನಮ್ಮಿಂದಲ್ಲ ಜನರಿಂದ, ಒಂಬತ್ತನೇ ಸಂಚಿಕೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ರಾಜ್ಯ ಸರ್ಕಾರದಲ್ಲಿಯೇ ಹೊಗೆಯಾಡ್ತಕ್ಕಂಥ ಒಂದು ವಿಷಯ ಹೊರಬಂದಿದೆ. ಏನು ಖುಷಿಯಾಗಿದೆ ಜನರಿಗೆ ಅಂದರೆ, ಅದೇ ಪಕ್ಷದ ಶಾಸಕರು ಆ ಪಕ್ಷದ ಸರ್ಕಾರದಲ್ಲಿ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ ಏನು ಧ್ವನಿ ಎತ್ತಿದ್ದಾರೆ, ಅದು ರಾಜ್ಯದ ಜನತೆಗೆ ಹಾಲುಣಿಸಿದಂತಾಗಿದೆ ಅಂತ ಜನ ಮಾತಾಡ್ತಾ ಇದ್ದಾರೆ. ಇವತ್ತು ಕರ್ನಾಟಕ ರಾಜ್ಯ ಇನ್ನು ಮುಂದೆ ಅಭಿವೃದ್ಧಿ ಆಗ್ತದ ಅಂತಕ್ಕಂಥ ಒಂದು ವಿಚಾರವನ್ನು ಜನರ ತಲೆಯಲ್ಲಿ ಸುಳಿ ಸುಳಿತಾ ಇದೆ. ಯಾಕಂತ ಕೇಳಿದ್ರೆ, ಇಲ್ಲಿಯವರೆಗೆ ಬೇರೆ ಬೇರೆ ಪಕ್ಷದಲ್ಲಿ ಅದೇ ಪಕ್ಷದವರು ಕೆಲವೊಬ್ಬರು ಮಾತ್ರ ಆ ಪಕ್ಷದಲ್ಲಿ ಆಗಿರ್ತಕ್ಕಂಥ ನ್ಯೂನತೆಗಳನ್ನು ಧ್ವನಿ ಎತ್ತಿದವರು, ಅವರಲ್ಲಿ ಮುಂಚೂಣಿಯಲ್ಲಿರುವರೇ ಬಸವನಗೌಡ ಪಾಟೀಲ್ ಯತ್ನಾಳ್. ಈ ಕಾಂಗ್ರೆಸ್ ಪಕ್ಷದಲ್ಲಂತೂ ಇದು ಸಾಧ್ಯನೇ ಇರಲಿಲ್ಲ. ಯಾಕಂದ್ರೆ ಇವ್ರದ್ದು ಮುಚ್ಚಳಿಕೆ ಏನಿದೆಯಲ್ಲ ಪಕ್ಷದ ಒಂದು ಇದರಲ್ಲಿ ಮುಚ್ಚಳಿಕೆ ಬಹಳ ಸ್ಟ್ರಾಂಗ್ ಇತ್ತು. ಬಟ್ ಕರ್ನಾಟಕ ರಾಜ್ಯದಲ್ಲಿ ಆ ಮುಚ್ಚಳಿಕೆಯನ್ನು ಎತ್ತಿ ಹೊರಬಂದು ವಸತಿ ಇಲಾಖೆಯಲ್ಲಿ ಹಗರಣ ನಡೀತಾ ಇದೆ, ಶಾಸಕರು ನೀಡಿರ್ತಕ್ಕಂಥ ಪತ್ರಕ್ಕೆ ಕವಡಿ ಕಾಸಿನ ಬೆಲೆ ಇಲ್ಲ, ಯಾರಾದರೂ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ತಮ್ಮ ಹತ್ತಿರ ಬಂದು ಸಹಿ ತಗೊಂಡು ಹೋಗಿ ಅವರೇ ಮನೆಗಳು ತರ್ತಾ ಇದ್ದಾರೆ ಹೊರತಾಗಿ ನಾನು ಕೊಟ್ಟಿರ್ತಕ್ಕಂಥ ಮನೆಗಳು ಇನ್ನೂ ಬಂದಿರುವುದಿಲ್ಲ. ಇದು ಇಲ್ಲಿ ಧಂಧಾ ಹೈ ಧಂಧಾ ಅಂತಕ್ಕಂಥ ಮಾತು ಯಾರು ಹೇಳಿದ್ದಾರೆ? ಆಳಂದ್ ಶಾಸಕರು, ಹಿರಿಯ ಮುತ್ಸದ್ದಿ ರಾಜಕಾರಣಿ ಬಿ ಆರ್ ಪಾಟೀಲ್ ಸಾಹೇಬರು. ಅವರಿಗೆ ರಾಜ್ಯದ ಜನ ಎಷ್ಟು ಸೆಲ್ಯೂಟ್ ಹೇಳಿದರೂ ಕೂಡ ತಪ್ಪಾಗಲಾರದು ಅಂತಕ್ಕಂಥ ಮಾತು ಜನ ಮಾತಾಡ್ತಾ ಇದ್ದಾರೆ, ಅವರಿಗೆ ಹಾಡಿ ಹರಿಸ್ತಾ ಇದ್ದಾರೆ. ಈ ಗಂಡಸ್ತನ ಬೇಕಲ್ರಿ. ಆಳುವ ಪಕ್ಷದಲ್ಲೇ ಇದ್ದು ಅವರದೇ ಸರ್ಕಾರ ಇದ್ದು ವಸತಿ ಇಲಾಖೆಯಲ್ಲಿ ಅವ್ಯವಹಾರ ನಡೀತಾ ಇದೆ, ದುಡ್ಡು ತಗೊಂಡು ಬಡವರಿಗೆ ಮನೆ ಕೊಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನ ಮಾತಾಡ್ತಾರೆ ಅಂದರೆ ಇದು ಎಂಥ ಗಂಡುಗಲ್ಲಿ ಅಂತ ಈ ರಾಜ್ಯದ ಜನ ಮಾತಾಡ್ತಾ ಇದ್ದಾರೆ. ಇಂಥವ್ರು ಇರಬೇಕು, ಇನ್ನೂ ಹೆಚ್ಚಾಗಬೇಕು. ಇದು ಬರೇ ಆಳಂದದಲ್ಲಿಲ್ಲ, ರಾಜ್ಯದ ಬಹುತೇಕ ಎಲ್ಲ ತಾಲೂಕುಗಳಲ್ಲಿದೆ ಅಂತೆ. ಪುಣ್ಯಕ್ಕೆ ಈ ಶಾಸಕರು ಯಾವುದೇ ಹಣ ಸ್ವೀಕರಿಸಿಲ್ಲ ಅಂತ ಕಾಣುತ್ತೆ. ಕೆಲವು ಶಾಸಕರುಗಳು ಕೂಡ ಈ ಹಗರಣದಲ್ಲಿ ಭಾಗಿಯಿರುವುದು ಅಂತ ಜನ ಮಾತಾಡ್ತಾರೆ.
ಹೀಗಿರುವಾಗ ನೀವೇನೇನ್ರಿ ಭಾಷಣ ಮಾಡ್ತೀರಾ? ಇಂಥವ್ರಿಗೆ ಸಪೋರ್ಟ್ ಮಾಡಬೇಕು, ಇಂಥವ್ರಿಗೆ ಮಂತ್ರಿಮಂಡಲದಲ್ಲಿ ಮಂತ್ರಿ ಮಾಡಿ ಒಳ್ಳೆಯ ಖಾತೆಯನ್ನು ಕೊಟ್ಟರು ಕೂಡ ತಪ್ಪಾಗಲಾರದು ಅಂತ ಜನ ಮಾತಾಡ್ತಾ ಇದ್ದಾರೆ. ಇದು ನನ್ನ ಮಾತಲ್ಲ, ಇದು ಜನರ ಮಾತು. ಯಾಕಂತ ಕೇಳಿದ್ರೆ ಎಲ್ಲರೂ ಸೇರಿಕೊಂಡು ಮೀಸಿ ಮುಣುಗುವವರೆಗೂ ತಿಂದು ಕುಡಿದು ಎಲ್ಲವೂ ಮಾಡಿ ನಾವು ರಾಜ್ಯದ ಜನತೆಗಾಗಿ ದುಡಿಯುತ್ತೇವೆ ಅಂತ ಮಜಾ ಮಾಡುವವರು ಎಷ್ಟು ಜನ ಇಲ್ಲ. ಬಹಳ ಗಮನಾರ್ಹ ಸಂಗತಿ ಇದೆ. ಬಿ ಆರ್ ಪಾಟೀಲ್ರು ಮಾಡಿರ್ತಕ್ಕಂಥದ್ದು ಬಹಳ ದೊಡ್ಡ ಘನಕಾರ್ಯ. ಇವತ್ತು ಈ ಸರ್ಕಾರಕ್ಕೆ ಏನಾದರೂ ಮಾನ ಮರ್ಯಾದೆ ಸ್ವಾಭಿಮಾನ ಇದ್ದರೆ ಇದನ್ನ ತನಿಖೆಗೊಳಪಡಿಸಬೇಕು ನಿಷ್ಪಕ್ಷಪಾತವಾಗಿ. ಚಿವುಟಿ ತೂಗುವುದು, ತೂಗಿ ಚಿವುಟುವುದು ಮಾಡಬಾರದು ಅಂತಕ್ಕಂಥ ಮಾತು ಜನ ಖಾರವಾಗಿ ನುಡಿತಾ ಇದ್ದಾರೆ. ಈ ಹಿನ್ ಈ ಒಂದು ಆರೋಪ ಹೊರಬಂದ ಹಿನ್ನೆಲೆಯಲ್ಲಿನೇ ನಾಗಠಾಣ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಕಟಕದೊಂಡವರ ಆಪ್ತ ಕಾರ್ಯದರ್ಶಿ ದುಡ್ಡಿಲ್ಲದೆ ಮನೆ ಸಿಗುವುದಿಲ್ಲ ಅಂತಕ್ಕಂಥ ಆಡಿಯೋ ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹೊರಬಂದಿದೆ. ಇನ್ನೂ ಎಲ್ಲೆಲ್ಲಿ ಹೊರಬರ್ತದೆ ಗೊತ್ತಿಲ್ಲ. ಹ್ಮ್ ಇವತ್ತು ಸರ್ಕಾರದಲ್ಲಿ ಮಂತ್ರಿ ಆಗಿರುವವರು ಎಷ್ಟು ಮುಂದುವರಿದ್ದಾರೆ ಅಂದರೆ, ಒಬ್ಬ ಅದೇ ಪಕ್ಷದ ಶಾಸಕರು, ಹಿರಿಯ ಶಾಸಕರು ಮಾಡಿರ್ತಕ್ಕಂಥ ಆರೋಪಕ್ಕೆ ಸಬೂತ್ ಕೊಡಿ ಅಂತ ಕೇಳ್ತಾರೆ. ನಾಚಿಕೆ ಇಲ್ಲವೇ ಇವರಿಗೆ ಅಂತ ಜನ ಕೇಳ್ತಾ ಇದ್ದಾರೆ. ಇದು ಬರೇ ಬಿ ಆರ್ ಪಾಟೀಲ್ರು ಮಾಡಿದ್ರೆ ಅಷ್ಟೇ ಆಗಲ್ಲ, ನಾಡಿನ ಜನರೆಲ್ಲರೂ ಕೈ ಸೇರಿಸಬೇಕು, ಎಲ್ಲ ರಾಜಕಾರಣಿಗಳು ಕೈ ಸೇರಿಸಬೇಕು, ಎಲ್ಲ ಹೋರಾಟಗಾರರು ಕೂಡಿಕೊಂಡು ಇದನ್ನು ಹೊರತೆಗೆಯುತ್ತಾ ಹೋದಾಗ ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಹಳೆಯ ಮೇಲೆ ನಡೀಲಿಕ್ಕೆ ಒಂದು ಅನುಕೂಲ ಆಗ್ತದೆ, ಈ ರಾಜ್ಯದ ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಎಲ್ಲರೂ ಇಂಥ ಶಾಸಕರುಗಳಿಗೆ ಸಹಕಾರ ನೀಡಬೇಕಂತಕ್ಕಂಥ ಮಾತನ್ನು ಹೇಳ್ತಾ ನಾನು ಈ ಒಂದು ಸಂಚಿಕೆಯನ್ನು ಮುಗಿಸ್ತೇನೆ.